siddaramaiah ಅವರು ಕೇರಳ ಪ್ರವಾಸದಲ್ಲಿದ್ದಾರೆ. ಇದೇ ವೇಳೆ ಸಿಎಂ ಕೆಸಿ venugopal ಭೇಟಿಯಾಗಿದ್ದಾರೆ. ಕೆಸಿ venugopal ಅವರೊಂದಿಗೆ ಮುಖ್ಯಮಂತ್ರಿ ಚರ್ಚೆ ಮಾಡಿದ್ದಾರೆ. ಸಿಎಂ ಕುರ್ಚಿ ವಿಚಾರದ ಬೆಳವಣಿಗೆ ಬಗ್ಗೆ ಚರ್ಚೆ ನಡೆದಿದೆ. ರಾಜ್ಯದಲ್ಲಿ ಈ ವಿಚಾರ ಸೈಲೆಂಟ್ ಆದ ಬಗ್ಗೆ ಮಾಹಿತಿ ಇದೆ. venugopal ಅವರಿಗೆ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರೋದು CM siddaramaiah. ಇದ್ರ ಬಗ್ಗೆ ಸದ್ಯಕ್ಕೆ ಎಲ್ಲ ತಣ್ಣಗಾಗಿದೆ ಅಂತ ದೊಡ್ಡ ಮಟ್ಟದಲ್ಲಿ ಏನೂ ಚರ್ಚೆಗಳಾಗ್ತಾ ಇಲ್ಲ ಅಂತೇಳಿ ಮಾಹಿತಿ ಕೊಟ್ಟಿದ್ದಾರೆ ಅಂತ. ಸೊ ಸಂಪುಟ ಪುನರಚನೆ ಬಗ್ಗೆಯೂ ಕೂಡ ಮಾತುಕತೆ ಆಗಿದೆ. ಈ ಸಂಬಂಧವಾಗಿ ದೆಹಲಿಗೆ ಬನ್ನಿ ಅಂತ ಕೆಸಿಬಿ ಕರೆದಿದ್ದಾರಂತೆ. ರಾಹುಲ್ ಗಾಂಧಿ, ಖರ್ಗೆ ಜೊತೆ ಮಾತನಾಡೋಣ ಅಂತ venugopal ಅವರು ಹೇಳಿರೋದು. ತಿಳಿಸ್ಕೊಳ್ಳೋಕೆ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಕೆಸಿ venugopal ಮತ್ತು siddaramaiah ಅವರ ಈ ಒಂದು ಭೇಟಿ ಇತ್ತು, ಮಾತುಕತೆ ಇತ್ತು. ಮುಖ್ಯಮಂತ್ರಿ ಕುರ್ಚಿ ವಿಚಾರ ಸದ್ಯಕ್ಕೆ ತಣ್ಣಗಾಗಿದೆ ಅಂತ ಹೇಳಿ ಯಾವೆಲ್ಲ ವಿಚಾರಗಳ ಬಗ್ಗೆ ಅವರ ನಡುವೆ ಸಾಕಷ್ಟು ಚರ್ಚೆ ನಡೆದಿದೆ ಅಂತ.
ರಮಾಕಾಂತ್, ನಿನ್ನೆ ರಾತ್ರಿ ಕೇರಳ ಪ್ರವಾಸಕ್ಕೆ ತೆರಳಿದ್ರು ಮುಖ್ಯಮಂತ್ರಿಗಳು. ಇವತ್ತು ನಾರಾಯಣಗುರು ಆ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ರು. ಆ ಸಂದರ್ಭದಲ್ಲಿ AICC ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಕೆಸಿ venugopal ಅವರು ಕೂಡ ಭಾಗಿಯಾಗಿದ್ರು. ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರು ಕೂಡ ಭಾಗಿಯಾಗಿದ್ರು. ಇದೇ ವೇಳೆ ಅವರು ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ venugopal ಅವರ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಈಗ ಸಿಗ್ತಾ ಇದೆ. ಯಾಕಂದ್ರೆ ರಾಜ್ಯದಲ್ಲಿ ಸಿಎಂ ಕುರ್ಚಿ ವಿಚಾರದಲ್ಲಿ ಎಷ್ಟೆಲ್ಲ ಚರ್ಚೆಗಳಾಯಿತು, ತದನಂತರದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳು ಮತ್ತೆ ಈಗ ಏನು ಸೈಲೆಂಟ್ ಆಗಿದೆ ಎಲ್ಲ ವಿಚಾರವನ್ನು ಕೂಡ ಮಾಹಿತಿಗಳನ್ನು ಕೂಡ venugopal ಅವರಿಗೆ ಮುಖ್ಯಮಂತ್ರಿಗಳು ಅಲ್ಲಿ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿಗಳಿದೆ. ಅದರ ಜೊತೆಗೆ venugopal ಅವರು ಕೂಡ ಸಚಿವ ಸಂಪುಟ ಪುನರಚನೆಗೆ ಸಂಬಂಧಪಟ್ಟಂತೆ ಅವರ ಮುಂದೆ ಪ್ರಸ್ತಾಪವನ್ನ ಇಟ್ಟಿದ್ದಾರೆ. ಆದ್ರೆ venugopal ಅವರು ನೀವು ದೆಹಲಿಗೆ ಬನ್ನಿ, ನಾವು ಮಾತನಾಡೋಣ, ರಾಹುಲ್ ಗಾಂಧಿ ಹಾಗೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಜೊತೆ ಖರ್ಗೆ ಅವರ ಜೊತೆ ಇದರ ಬಗ್ಗೆ ಚರ್ಚೆಯನ್ನ ಮಾಡೋಣ, ಅಂತಿಮವಾಗಿ ರಾಹುಲ್ ಗಾಂಧಿ ಅವರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ನೋಡೋಣ ಅನ್ನುವಂಥ ಒಂದು ಮಾತನ್ನು ಕೂಡ siddaramaiah ಹೇಳಿದ್ದಾರೆ ಅಂತೇಳಿ. ಹಾಗಾಗಿ ಸಂಕ್ರಾಂತಿ ನಂತರ, ಯಾಕೆಂದ್ರೆ 8-9ರಂದು ದೆಹಲಿಗೆ siddaramaiah ಅವರು ತೆರಳುತ್ತಾರೆ ಅನ್ನುವಂಥ ಮಾಹಿತಿಗಳಿತ್ತು. ಆದ್ರೆ ಈಗ ಸಂಕ್ರಾಂತಿ ಮುಗಿದ ನಂತರ 16ರಂದು ಅವರು ದೆಹಲಿಗೆ ತೆರಳುತ್ತಾರೆ ಅನ್ನುವಂಥ ಮಾಹಿತಿಗಳು ಈಗ ಸಿಗ್ತಾ ಇದೆ. ಹಾಗಾಗಿ venugopal ಅವರು ಕೂಡ ಹಿಂದಿನಿಂದಲೂ ಕೂಡ siddaramaiah ಪರವಾಗಿ ಇರುವಂತವರು. ರಾಹುಲ್ ಗಾಂಧಿ ಹಾಗೆ venugopal ಇಬ್ರು ಕೂಡ siddaramaiah ಪರವಾಗಿ ಇದ್ರೆ, ಮತ್ತೊಂದು ಕಡೆ ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರು DK Shivakumar ಅವರ ಪರವಾಗಿ ಇದ್ದಂಥವ್ರು, AICC ಅಧ್ಯಕ್ಷರು ಕೂಡ DK Shivakumar ಅವರ ಪರವಾಗಿ ಇರುವಂತವ್ರು. ಸೊ ಹೀಗಾಗಿ venugopal ಅವರ ಜೊತೆ ಮುಕ್ತವಾಗಿ ಇಲ್ಲಿ ಮಾತುಕತೆಯನ್ನ ಮಾಡಿದ್ದಾರೆ. ಆದ್ರೆ venugopal ಇಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಬರೋದಿಲ್ಲ. ಆದ್ರೆ venugopal ಅವರು ಏನ್ ಸಲಹೆಗಳನ್ನ ರಾಹುಲ್ ಗಾಂಧಿ ಅವರಿಗೆ ಕೊಡ್ತಾರೆ ಅದನ್ನ ಅವರು ಅಕ್ಸೆಪ್ಟ್ ಮಾಡಬಹುದು. ಯಾಕೆಂದ್ರೆ ಇತ್ತೀಚಿನ ವರ್ಷಗಳಲ್ಲಿ venugopal ಅವರು ಕೊಟ್ಟಂತಹ ಸಲಹೆಗಳನ್ನೇ ರಾಹುಲ್ ಗಾಂಧಿ ಅವರು ಕೂಡ ಪರಿಗಣಿಸ್ತಾ ಬರ್ತಾ ಇದ್ದಾರೆ.
Okay,
ಹಾಗಾಗಿ ಎಲ್ಲ ಒಂದು ಕಡೆ ಮುಖ್ಯಮಂತ್ರಿಗಳಿಗೆ ದೆಹಲಿಗೆ ಭೇಟಿಯನ್ನ ಕೊಟ್ಟಂತಹ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಇದರ ಬಗ್ಗೆ ಚರ್ಚೆಯನ್ನ ಮಾಡಬಹುದು ಅನ್ನುವಂತ ಒಂದು ಭರವಸೆ ಸಿಕ್ಕಂತೆ ಕಾಣಿಸ್ತಾ ಇದೆ ರಮಾಕಾಂತ್.
thank you Shivakumar Johalli.